ಹಾಗೆ ಎಲ್ರಿಗೂ ನಮಸ್ಕಾರ. So after Bigg Boss long time, ಅಂದರೆ ಹತ್ತು ದಿನ ಆದಮೇಲೆ ಸೊ ಫಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ, ಅದು ಸಿನಿಮಾ ಬಗ್ಗೆ. ಆ್ಯಂಡ್ ಈ ಸಿನಿಮಾ ಯಾವ ಒಂದು ಯಾವ ಸಿನಿಮಾ ಅಪ್ಡೇಟು ಅಂತಂದರೆ, ಸೊ ನಮ್ಮ ಸುದೀಪ್ ಅವರ ಅಳಿಯ ಅಂತ, ಅಳಿಯ ಅಲ್ವಾ, ಸೊ ಸಂಚಿ ಅಂತ, ಸೊ ಅವರ ಒಂದು ಸಿನಿಮಾ ಬರ್ತಿದೆ, ಸೊ ಮ್ಯಾಂಗೋ ಪಚ್ಚಿ ಅಂತ. ಸೊ ಅದರ ಒಂದು ಇಂಟ್ರೊಡಕ್ಷನ್ ಪ್ರೋಮೋ ಅಪ್ಲೋಡ್ ಅಪ್ಲೋಡ್ ಮಾಡಿದ್ದಾರೆ, ರಿಲೀಸ್ ಆಗಿದೆ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇಂಟ್ರೊಡಕ್ಷನ್ ಪ್ರೋಮೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಅವರ ಒಂದು ಫಸ್ಟ್ ಸಿನಿಮಾ ಇದು. ಆ್ಯಕ್ಚುಲಿ ಇದು ಫಸ್ಟ್ ಸಿನಿಮಾ ಅಲ್ಲ, ಇದಕ್ಕಿಂತ ಮುಂಚೆ ಅವ್ರದ್ದೇ ಒಂದು ಡೈರೆಕ್ಷನ್, ಓನ್ ಡೈರೆಕ್ಷನಲ್ಲಿ ಒಂದು ಸಿನಿಮಾನ ಒಂದು ಅನೌನ್ಸ್ ಮಾಡಿದ್ರು. ಜೊತೆಗೆ ಒಂದು ಟೀಸರ್ ಕೂಡ ಬಿಟ್ಟಿದ್ರು ಇಂಟ್ರೊಡಕ್ಷನ್ದು. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಆದ್ರೂ ಆಗಿರ್ಬೋದು, ಸೊ ಕ್ಯಾಮ್ರಾ ವರ್ಕ್ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಅವರ ಒಂದು ಏನು ಆ ಸ್ವ್ಯಾಗ್ ಇತ್ತು, ಸೊ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಜಿಮ್ಮಿ ಅಂತ. ಸೊ ಆ ಸಿನಿಮಾ ಎಲ್ಲೋ ಸ್ವಲ್ಪ ಲೇಟ್ ಮಾಡ್ತಿದ್ದಾರೆ, ಅದು ಬಿಟ್ಟು ಸೊ ಇವಾಗ ಅವರ ಒಂದು ಮೊದಲ ಸಿನಿಮಾ ಆಗಿ ಮ್ಯಾಂಗೋ ಪಚ್ಚ ಅನ್ನೋ ಒಂದು ಸಿನಿಮಾನ ಕೈಗೆತ್ಕೊಂಡು ಸಿನಿಮಾನ ಮಾಡ್ತಿದ್ದಾರೆ. ಆ್ಯಂಡ್ ಈ ಸಿನಿಮಾದ ಒಂದು ಮುಖ್ಯ ಲೀಡಾಗಿ ಇವರೇ ಸಂಚಿ ಅವರೇ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಜೂನಿಯರ್ ಕಿಚ್ಚ ಅಂತ ಬೇರೆ ಒಂದು ಬಿರುದು ಕೊಟ್ಟಿದ್ದಾರೆ ಅವ್ರಿಗೆ. ಆ್ಯಂಡ್ ಆಫ್ಟರ್ ಸುದೀಪ್ ಅವರ ಒಂದು ಲೆಗೆಸಿನ ಅವರು ಮುಂದೆ ಒರೆಸಬೇಕು ಅನ್ನೋ ಒಂದು ಕಾರಣಕ್ಕೆ ಆ್ಯಂಡ್ ಅವರು ಈ ಒಂದು ಸಿನಿಮಾದ ಲೀಡಾಗಿ ಕಾಣಿಸ್ಕೊತಿದ್ದಾರೆ. ಜೊತೆಗೆ ಡೈರೆಕ್ಟರ್ ಆಗಿ ವಿವೇಕ್ ಅವರು ಹೊಸಬ್ರು, ಸೊ ಅವರು ಈ ಒಂದು ಸಿನಿಮಾನ ಡೈರೆಕ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಒಂದು ಖುಷಿ ವಿಚಾರ ಅಂತಂದರೆ ಇದಕ್ಕೆ ಮ್ಯೂಸಿಕ್ ಕೊಡ್ತಿರೋವಂಥವ್ರು ನಮ್ಮ ಚರಣ್ ರಾಜ್ ಅವರು. ಸೊ ಆ್ಯಂಡ್ ಚರಣ್ ರಾಜ್ ಅವರು ನಿಮ್ಗೆ ಗೊತ್ತಿರೋಂಗೆ ತುಂಬ ಚೆನ್ನಾಗಿ ಒಂದು ಮ್ಯೂಸಿಕ್ ಕೊಡ್ತಾರೆ. ಆ್ಯಂಡ್ ಅವರನ್ನ ಯಾವ ರೀತಿಯಲ್ಲಿ ಪ್ರೊಡ್ಯೂಸರ್ ಸಾರಿ ಇವರು ಡೈರೆಕ್ಟ್ರು ತೊಗೊತಾರೆ ಮ್ಯೂಸಿಕ್ನ ಅವ್ರ ಕಡೆಯಿಂದ ಅಂತ ಸೊ ನೋಡಬೇಕು. ಆ್ಯಂಡ್ ನಂಗೆ ಗೊತ್ತಿರೋಂಗೆ ಅವರು ಚರಣ್ ರಾಜ್ನ ಒಂದು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೊಂಡಿರೋವಂಥದ್ದು ಒಂದು ದುನಿಯಾ ವಿಜಯ್ ಅವರು, ಇನ್ನೊಬ್ಬರು ನಮ್ಮ ಸೂರ್ಯ ಅವರು. ಸೊ ಅವರಿಬ್ಬರು ಸಿನಿಮಾಗಳಲ್ಲಿ ಮ್ಯೂಸಿಕ್ ಕೆಲವೊಂದು ಟ್ಯೂನ್ಗಳು, ಬ್ಯಾಕ್ಗ್ರೌಂಡ್ ಸ್ಕೋರ್ ಸಖತ್ತಾಗಿರುತ್ತೆ. ಸೊ ಅವರು ಚೆನ್ನಾಗಿ ಅವ್ರನ್ನ ಯೂಸ್ ಮಾಡ್ಕೊಂತಾರೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನು ಪ್ರೊಡ್ಯೂಸ್ ಮಾಡ್ತಿರೋವಂಥವ್ರು ಸ್ವತಃ ಪ್ರಿಯಾ ಸುದೀಪ್ ಅವರೇನೆ, ಜೊತೆಗೆ ಕೆ ಆರ್ ಜಿ ಸ್ಟುಡಿಯೋಸ್ ಅವರು ಅವರು ಸೇರಿಕೊಂಡು ಈ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಏನು ಸ್ಟೋರಿ ಏನಿದೆ ಅಂತಂದರೆ, ಮೈಸೂರಲ್ಲಿ ನಡೆಯುವಂಥ ಒಂದು ಘಟನೆ, ನೈನ್ಟೀನ್ ನೈಂಟಿ ನೈಂಟೀಸ್ ಮತ್ತು ಟೂ ತೌಸಂಡ್ ಟೆನ್ನಲ್ಲಿ ನಡೆಯುವಂಥ ಒಂದು ಕೆಲವೊಂದು ನೈಜ ಘಟನೆಗಳನ್ನ ಇಟ್ಕೊಂಡು ಈ ಸಿನಿಮಾನ ಒಂದು ತಯಾರು ಮಾಡ್ತಿದ್ದಾರೆ. ಆ್ಯಂಡ್ ಕತೆ ಇರುವಂಥದ್ದೇ ಮೇನ್ ಮೈಸೂರು ಸುತ್ತಮುತ್ತಲೇ ನಡೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ರಿಯಲ್ ಇನ್ಸಿಡೆಂಟ್ಗಳನ್ನ ಇಟ್ಕೊಂಡು ಈ ಸಿನಿಮಾಗಳನ್ನ ಈ ಸಿನಿಮಾನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಮ್ಯಾಂಗೋ ಪಚ್ಚ ಅಂತಂದರೆ ಹೆಸರಿಗೆ ಏನು ಅರ್ಥ ಅಂತ ನನಗೆ ಕ್ಲಿಯರಾಗಿ ಗೊತ್ತಿಲ್ಲ, ಬಟ್ ಪಚ್ಚ ಅಂತಂದರೆ ಗ್ರೀನ್ ಅಂತ ಒಂದೆಲ್ಲೋ ಕೇಳ್ದಂಗಿದೆ, ಅಂದರೆ ಹಸಿರು ಮ್ಯಾಂಗೋ ಅನ್ನೋ ರೀತಿಯಲ್ಲಿ ಏನೋ ಇದೆ. ಆ್ಯಂಡ್ ಆ ಒಂದು ಏನು ಇಂಟ್ರೊಡಕ್ಷನ್ ಪ್ರೋಮೋ ಬಿಟ್ಟಿದ್ದಾರೆ, ಸೊ ಅದರಲ್ಲೂ ಕೂಡ ಒಂದು ಗ್ರೀನ್ ಕಲರ್ ಗ್ರೇಡಿಂಗಲ್ಲಿನೇ ತೋರಿಸಿದ್ದಾರೆ. ಆ್ಯಂಡ್ ಅಲ್ಲಿ ನೋಡ್ತಾ ಇದ್ದರೆ ಆ ಒಂದು ಕ್ಯಾರೆಕ್ಟ್ರು ಅಲ್ಲಿ ಯಾರೋ ಒಬ್ಬ ಒಂದು ಸಿ ಡಿ, ಒಂದು ರೆಂಟಲ್ ಸಿ ಡಿ ಏನಿದೆ ಅದು ಶಾಪ್ ಒಂದು ಓನರ್ ಆಗಿ ಆ ಒಬ್ಬ ನಮ್ಮ ಯಾರು ಸಂಚಿ ಅವರು ಕಾಣಿಸ್ಕೊಂತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಜೊತೆಗೆ ಆ ಒಬ್ಬ ಯಾರು ಫಾರಿನಿಂದ ಬಂದಿರ್ತಾರೆ, ಸೊ ಟೂರಿಸ್ಟ್ ಪ್ಲೇಸಸ್ಗಳನ್ನ ನೋಡ್ಲಿಕ್ಕೆ ಬಂದವ್ರಿಗೆ, ಸೊ ಅವರಿಗೆ ಒಂದು ಕತೆ ಹೇಳೋ ಒಂದು ರೀತಿಯಲ್ಲಿ ಈ ಸಿನಿಮಾ ಶುರುವಾಗುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಆ ವ್ಯಕ್ತಿ ಬಗ್ಗೆ ಏನೇನಿದೆ ಸೊ ಅದನ್ನು ನಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಸೊ ಆ ರೀತಿಯಲ್ಲಿ ಈ ಸಿನಿಮಾ ಸಾಗುತ್ತೆ. ಆ್ಯಂಡ್ ಮೇ ಬಿ ಆ ಸಂಚಿನ ಕ್ಯಾರೆಕ್ಟರ್, ಸಂಚಿ ಅಲ್ಲ, ಸೊ ಮ್ಯಾಂಗೋ ಪಚ್ಚ ಸಿನಿಮಾದಲ್ಲಿ ಈ ಸಂಚಿ ಅವ್ರ ಕ್ಯಾರೆಕ್ಟರ್ ಏನಿದೆ ಮೇ ಬಿ ಸ್ವಲ್ಪ ರೌಡಿಸಮ್ ಆ ರೀತಿಯಲ್ಲಿ ಏನೋ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಆ ಒಂದು ಹೋಟೆಲಲ್ಲಿ ಆ ಕ್ರೇಜಿ ಸ್ಟಾರ್ ರೆಸ್ಟೋರೆಂಟ್ ಏನಿದೆ, ಆ ರೆಸ್ಟೋರೆಂಟ್ ಏನು ತೋರಿಸಿದ್ದಾರೆ ಅದರಲ್ಲಿ ಅವ್ರಿಗೋಸ್ಕರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಒಂದು ಸೀಟೇ ರಿಸರ್ವ್ ಮಾಡಿರ್ತಾರೆ ಅಂತಂದರೆ ಅವ್ನು ತುಂಬ ಒಂದು ಹವಾ ಮೇಂಟೈನ್ ಮಾಡಿರೋವಂಥ ವ್ಯಕ್ತಿ ಅಂತ ಅಂತೂ ಅನಿಸ್ತಿದೆ. ಸೊ ಮೇ ಬಿ ರೌಡಿನೇ ಇರಬಹುದೇನೋ ಅಂತ ಅನ್ಕೊಂಡಿದ್ದೀನಿ. ಮೇ ಬಿ ಗ್ಯಾಂಗ್ಸ್ಟರ್ ಸಿನಿಮಾ ಆ ರೀತಿಯಲ್ಲಿ ಇರ್ಬೋದೇನೋ ಅಂತ ಅನಿಸುತ್ತೆ ಸದ್ಯಕ್ಕೆ ಒಂದು ಆ ಸ್ಟೋರಿ ಲೈನ್ ನೋಡೋ ಪ್ರಕಾರ. ಸೊ ಇನ್ನು ಮುಂದೆ ಅಪ್ಡೇಟ್ಗಳು ಬರ್ತಾ ಹೋಗುತ್ತೆ. So first cinema, so Sudeep sir ಒಂದು ಕೆಳಗಡೆ ಅಂದರೆ ಅವರ ಒಂದು ಲೆಗೆಸಿನ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಅವರ ಒಂದು ಫ್ಯಾಮಿಲಿಯಿಂದ ಬರ್ತಿರುವಂಥ ಒಂದಿದು. ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ಸಪೋರ್ಟು ಸಿಗುತ್ತೆ. ಸ್ಟಾರ್ಟಿಂಗಲ್ಲಿ ಸಪೋರ್ಟ್ ಅಂತೂ ಸಿಕ್ಕೇ ಸಿಗುತ್ತೆ ಒಂದು ಸುದೀಪ್ ಸರ್ ಒಂದು ಫ್ಯಾಮಿಲಿಯಿಂದ ಬಂದಿರೋದ್ರಿಂದ. ಸೊ ಮುಂದೆ ಅದನ್ನು ಕಾಪಾಡ್ಕೊಂಡು ಹೋಗಬೇಕು ಅಂತಂದರೆ ಸಿನಿಮಾಗಳು ಚೆನ್ನಾಗಿ ಮಾಡಬೇಕಾಗುತ್ತೆ. ಆ್ಯಂಡ್ ಆ ಒಂದು ಏನು ತಯಾರಿ ಅಂತೂ ಖಂಡಿತವಾಗ್ಲೂ ಇರಬೇಕಾಗುತ್ತೆ. ಒಬ್ಬ ನಟನಿಗೆ ಏನೇನು ಬೇಕು ಕಲಾವಿದನಿಗೆ, ಸೊ ಅದು ಇರಬೇಕಾಗುತ್ತೆ. ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ. ಆ್ಯಂಡ್ ಇದೇ ಇದೆ ಅಂತ ಕೂಡ ಅನ್ನಿಸ್ತಿದೆ. ಅವರು ಒಂದು ಇಂಟ್ರೊಡಕ್ಷನ್ ಮಾಡಿರೋವಂಥ ರೀತಿ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಕೂಡ ಆ ಒಂದು ಪ್ರೋಮೋದಲ್ಲಿ ತೋರಿಸಿರುವಂಥ ಚೆನ್ನಾಗಿದೆ. ಆ್ಯಂಡ್ ಅವ್ರನ್ನ ಅವರ ಒಂದು ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು, ಆ ಒಂದು ಫಾರಿನ್ ಲೇಡಿಯನ್ನು ಫೋಟೋ ಕ್ಲಿಕ್ ಮಾಡ್ತಾರೆ, ಸೊ ಅದರಲ್ಲಿ ಅವ್ರನ್ನ ಒಂದು ರಿವೀಲ್ ಮಾಡಿರುವಂಥದ್ದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಸ್ವಲ್ಪ ಹೊಸತನ ಅಂತ ಅನಿಸುತ್ತೆ ಸಿನಿಮಾ ಈ ಒಂದು ಪ್ರೋಮೋ ನೋಡ್ತಿದ್ರೆ. ಸೊ ರೂಟೀನ್ ಅಂತ ಅನ್ನಿಸ್ತಾ ಇಲ್ಲ. ಸೊ ಅವರು ಸೊ ಅವ್ರು ಸಂಚಿಯವರು ಕೂಡ ಹೇಳ್ಕೊಂಡಿದ್ದಾರೆ ಇದರಲ್ಲಿ ಹೀರೋಯಿಸಮ್ ಆ ಥರದ್ದು ಏನಿಲ್ಲ, ಸೊ ಕಥೆನೇ ಹೀರೋಯಿಸಮ್ ಅನ್ನೋ ರೀತಿಯಲ್ಲಿ ತೊಗೊಂಡು ಹೋಗಿದ್ದಾರಂತೆ. ಸೊ ಇದು ನೋಡಿ ಖುಷಿ ಆಗುತ್ತೆ. ಸೊ ಕತೆಗೆ ಒಂದು ಪ್ರಾಮುಖ್ಯತೆ ಕೊಟ್ಟಿರೋದ್ರಿಂದ ಸೊ ಸಿನಿಮಾ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ. ಅದಕ್ಕೆ ಅದಕ್ಕಿಂತ ಮುಖ್ಯವಾಗಿ ಸಿನಿಮಾ ಬೇಗ ಮುಗಿಸಿ ಸೊ ಥಿಯೇಟ್ರಿಗೆ ಬೇಗ ಬರಲಿ ಅಂತ ಹೇಳ್ತಾ ಇದ್ದೀನಿ. ಯಾಕಂತಂದರೆ ಈಗಿನ ಸಿನಿಮಾಗಳು ಶುರು ಮಾಡಿದ್ರೆ ಒಂದು ಎರಡು ವರ್ಷ ಮೂರು ವರ್ಷ ತಗೊಳುತ್ತೆ ಸಿನಿಮಾ ರಿಲೀಸ್ ಆಗಲಿಕ್ಕೆ. ಸ್ಟಾರ್ಟ್ ಆದಾಗಿಂದ ರಿಲೀಸ್ ಆಗೋ ಟೈಮು ತೊಗೊಳಕ್ಕೆ ಹೋದರೆ ತುಂಬ ಲೇಟ್ ಆಯ್ತು. ನನ್ನ ಪ್ರಕಾರ ಒಂದು ಸಿಕ್ಸ್ ಸೆವೆನ್ ಮಂತ್ಸಲ್ಲಿ ಸೊ ಸಿನಿಮಾ ಬಂದಿರಬೇಕು ಅವನು ಅನೌನ್ಸ್ ಮಾಡಿದ್ದಾದಮೇಲೆ. ಇಲ್ಲ ತುಂಬ ಲೇಟ್ ಆದರೆ ಏನಾಗುತ್ತೆ ಅಂದರೆ ಅವ್ನ ಇಂಟ್ರೆಸ್ಟ್ ಹೊಂಟೋಗ್ಬಿಡುತ್ತೆ. ಸೊ ಆ ರೀತಿ ಆಗಬಾರ್ದು. ಸೊ ಬೇಗ ಬಂದು ಒಂದು ಬೇಗ ಸೌಂಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವಾಗ ಕೆಲವೊಬ್ಬರು ಹೀರೋಗಳೇ ಕಡಿಮೆ ಕಡಿಮೆ ನಮ್ಮ ಒಂದು ಇಂಡಸ್ಟ್ರಿನಲ್ಲಿ. ಸೊ ಕಂಪ್ಯಾರಿಟಿವ್ಲಿ ಬೇರೆ ಒಂದು ಸ್ಟೇಟ್ ಕಂಪೇರ್ ಮಾಡಿದ್ರೆ ಇವಾಗ ತೆಲುಗುನಲ್ಲಿ ತೊಗೊಳ್ಳಿ, ಸೊ ಎಷ್ಟು ಜನ ಹೀರೋಸ್ಗಳಿದ್ದಾರೆ, ಸೊ ಟಾಪ್ ಹೀರೋಸ್ಗಳಂತಂದರೆ ನಮ್ಮ ಕನ್ನಡದಲ್ಲಿ ಒಂದು ನಾಲ್ಕೈದು ಜನ ಸಿಗ್ಬೋದು ಬಿಟ್ಟರೆ ಅದಕ್ಕಿಂತ ಹೆಚ್ಚಿಗಂತೂ ದೇವರಣಗೂ ಸಿಗೋದಿಲ್ಲ. ಸೊ ಅಂಥದ್ರಲ್ಲಿ ಹೊಸೊಬ್ಬರು ಬಂದರೆ ಸೊ ಕನ್ನಡ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೇದು ಅಂತ ನನಗನ್ಸುತ್ತೆ. ಸೊ ಒಳ್ಳೇದಾಗಲಿ ಅಂತ ಹೇಳಿ ಇಷ್ಟಪಡ್ತೀನಿ ಆ್ಯಂಡ್ ಸಿಡಿ ಸಿನಿಮಾ ತಂಡಕ್ಕೆ. ಆ್ಯಂಡ್ ನಿಮಗೇನು ಅನಿಸ್ತು ಈ ಒಂದು ಪ್ರೋಮೋ, ಈ ಮ್ಯಾಂಗೋ ಪಚ್ಚ ಅನ್ನೋ ಒಂದು ಸಿನಿಮಾದ ಪ್ರೋಮೋ ನೋಡಿ ಆ್ಯಂಡ್ ಸುದೀಪ್ ಅವರ ಸುದೀಪ್ ಸರ್ ಅವರ ಫ್ಯಾಮಿಲಿಯಿಂದ ಒಂದು ಹೊಸ ಕುಡಿ ಬರ್ತಿರೋದು ನಿಮಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಭರವಸೆ ಇದೆ ಮೇ ಬಿ ಏನೋ ಮಾಡ್ತಾರೆ ಅಂತಂದು. ಯಾಕಂದರೆ ಅವರಿಗೆ ಒಂದು ಕಂಪ್ಲೀಟ್ ಸಿನಿಮಾ ಬಗ್ಗೆ ಒಂದು ಅವರಿಗೆ ನಾಲೆಜ್ ಇದೆ. ಯಾಕಂದರೆ ಡೈರೆಕ್ಷನ್ ಅವರೇ, ಜಿಮ್ಮಿ ಅನ್ನೋ ಸಿನಿಮಾ ಕೂಡ ಅವರೇ ಡೈರೆಕ್ಟ್ ಮಾಡ್ತಿದ್ದಾರೆ. ಆ ಒಂದು ಪ್ರೋಮೋ ಕೂಡ ಬಿಟ್ಟಿದ್ರಲ್ಲ, ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಮೇ ಬಿ ಅವರಿಗೆ ಸಿನಿಮಾ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಇರೋದ್ರಿಂದ ಸೊ ಅವರು ಮೇ ಬಿ ಚೆನ್ನಾಗಿ ಮಾಡ್ತಾರೆ, ಮುಂದೆ ಫ್ಯೂಚರ್ ಇದೆ ಅಂತ ನನಗೆ ಅನಿಸ್ತಿದೆ. ಓಕೆ, ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ. ಬಾಯ್.